ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ರಿಲೇಷನ್ಶಿಪ್ ಕುರಿತಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಮನಸ್ಸಿನಲ್ಲಿ ಇಟ್ಕೊಂಡಿರುವ ವ್ಯಕ್ತಿ ಯಾ ಕನೆಕ್ಷನ್ ಇದ್ರ ಕುರಿತಾಗೆ ಇರುತ್ತೆ. ಸೊ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟ್ ಆಗುತ್ತೆ, ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಿ. I hope you selected. So ನಾನು ಈ ಕಾರ್ಡ್ ಪೈಲಿಂದ ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿ, ನಿಮ್ಮ ರಿಲೇಷನ್ಶಿಪ್ ಎನರ್ಜಿ ಹೇಗಿದೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ನೀವೇನು ಫೀಲ್ ಮಾಡ್ತಾ ಇದ್ದೀರಾ ನಿಮ್ಮ ಪಾರ್ಟ್ನರ್ ಬಗ್ಗೆ, ಹಾಗೂ ಅವ್ರೇನು ಫೀಲ್ ಮಾಡ್ತಾ ಇದ್ದಾರೆ. ನೀವು ಈ ರಿಲೇಷನ್ಶಿಪ್ನಲ್ಲಿ ಇದ್ದೀರಲ್ಲ, ನಿಮಗೆ ಯಾವ ಥರ ಒಂದು ಫೀಲಿಂಗ್ ಸಿಗ್ತಾ ಇದೆ ಹಾಗೂ ಅವ್ರಿಗೆ ಯಾವ ರೀತಿಯಾದ ಫೀಲಿಂಗ್ ಈ ರಿಲೇಷನ್ಶಿಪ್ನಲ್ಲಿ ಇರುವಾಗ ಸಿಗ್ತಾ ಇದೆ, ಫ್ಯೂಚರ್ ಏನಾಗಿದೆ ನಿಮ್ಮ ಅವರ ರಿಲೇಷನ್ಶಿಪ್, ಹಾಗೂ ಸಜೆಷನ್, ಗೈಡೆನ್ಸ್ ಮತ್ತು ಒಂದು ಲವ್ ಮೆಸೇಜ್ ಕೂಡ ನಾನು ನಿಮಗೋಸ್ಕರ ತೆಗಿತಾ ಇದ್ದೀನಿ. ಒಂದು love message. So here you go. Ace of Swords, Chariot card, ಹಾಗೂ ತ್ರೀ ಆಫ್ ವಾಂಡ್ಸ್, ಮತ್ತು Emperor card, Ten of Wands, advice King of Pentacles ಬರ್ತಾ ಇದೆ. ನಾನು ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ. ಸೊ ಇಲ್ಲಿ how you feel about your partner ಅಂದರೆ ನಿಮಗೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಏನು ಅನ್ನಿಸ್ತಾ ಇದೆ, ಅವರು ತುಂಬಾ ಕಠಿಣವಾಗಿದ್ದಾರೆ ನಿಮ್ಮ ಹತ್ರ ಅನಿಸ್ತಾ ಇದೆ ಇತ್ತೀಚೆಗೆ. ಬಿಟ್ಟರ್ ಆಗಿದ್ದಾರೆ, ಕಹಿಯಾಗಿದ್ದಾರೆ, ಮಾತುಕತೆಯಲ್ಲಿ ಅಷ್ಟು ಇಮೋಷನ್ಸ್ ಇಲ್ಲ ಅನಿಸ್ತಾ ಇದೆ, ಡಿಸ್ಟೆನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ ಮತ್ತು ಒಂದು ರೀತಿಯಾದ ಎಂಪ್ಟಿನೆಸ್, ಖಾಲಿ ಖಾಲಿ ಅನ್ನಿಸುತ್ತೆ ಅವ್ರ ಜೊತೆ ಇರುವಾಗ ನಿಮಗೆ. ಹಾಗೆ ನಿಮಗೆ ಭಾವನೆ ಬಂದಿದೆ. ಅವರ ಪ್ರಕಾರ ಎಲ್ಲ ಸರಿಯಾಗಿದೆ, ನಿಮ್ಮ ಪಾರ್ಟ್ನರ್ ಪ್ರಕಾರ ರಿಲೇಷನ್ಶಿಪ್ನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಡ್ಕೊಂಡು ಹೋಗ್ತಾ ಇದೆ, ಹೇಗೆ ನಡ್ಕೊಂಡು ಹೋಗ್ಬೇಕು ಹಾಗೆ ನಡ್ಕೊಂಡು ಹೋಗ್ತಾ ಇದೆ, ನನ್ನ ಲೈಫ್ ಆಯಿತು, ನಾನಾಯಿತು, ನನ್ನ ಗುರಿಗಳಾಯಿತು, ಈ ಥರ ಅವರು ಇದ್ದಾರೆ. ಓಕೆ, ಅವರ ಪ್ರಕಾರ ನೀವು ಖುಷಿಯಾಗಿದ್ದೀರಾ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ನೀವು ಹೇಗೆ ಫೀಲ್ ಮಾಡ್ತಾ ಇದ್ದೀರಾ ಈ ರಿಲೇಷನ್ಶಿಪ್ನಲ್ಲಿರುವಾಗ ಅಂದರೆ, ತ್ರೀ ಆಫ್ ವಾಂಡ್ಸ್ ಬಂದಿದೆ ಅಂದಾಗ ನೀವು ಇದನ್ನು ಹೇಗೆ ಫಿಕ್ಸ್ ಮಾಡಬೇಕು, ಹೇಗೆ ಸರಿ ಮಾಡಬೇಕು, ನನ್ನ ಕಡೆಯಿಂದ ಏನಾದರೂ ತಪ್ಪಾಗ್ತಾ ಇದೆಯಾ, ಹೀಗೆ ಎಲ್ಲ ರೀತಿಯಾದ ಆ್ಯಂಗಲ್ಸ್ನಲ್ಲೂ ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಅವರು ತುಂಬ ಜಿದ್ದಲ್ಲಿದ್ದಾರೆ. ಅವರ ಪ್ರಕಾರ ಈಗಲೂ ಕೂಡ ಎಲ್ಲನೂ ಸರಿ ಇದೆ, ನನ್ನ ಕಡೆಯಿಂದ ನಾನೇನೂ ತಪ್ಪು ಮಾಡ್ತಾ ಇಲ್ಲ, ಅಹಂಭಾವನೆ ಜಾಸ್ತಿ ಇದೆ, ಈಗೋಯಿಂದನೇ ರಿಲೇಷನ್ಶಿಪ್ ಹಾಳಾಗ್ತಾ ಇದೆ ಅಂತ ಹೇಳ್ಬೋದು ನಾನು. ಹಾಗೂ ಇವರು ಪ್ರಿಯಾರಿಟಿ ಪ್ರೆಸೆಂಟ್ ನಿಮ್ಮ ಪಾರ್ಟ್ನರ್ ಏನಕ್ಕೆ ಹಾಕಿದ್ದಾರೆ ಅಂದರೆ ಅವ್ರ ಕೆಲಸ ಕಾರ್ಯಗಳು, ಹಣಕಾಸಿನ ವಿಚಾರಗಳು, ಅವರ ಲೈಫ್ನಲ್ಲಿನ ಏನೇನೋ ಗುರಿಗಳು, ಸಾಧನೆಗಳು ಮಾಡೋದಿರುತ್ತಲ್ಲ, ಅದ್ರ ಬಗ್ಗೆನೇ ಜಾಸ್ತಿ ಗಮನ ಕೊಡ್ತಾ ಇರೋದ್ರಿಂದ ನಿಮ್ಮ ಕಡೆಗೆ ಗಮನ ತೀರಾ ಕಮ್ಮಿ ಆಗಿಬಿಟ್ಟಿದೆ. ಸೊ ಔಟ್ಕಮ್ ಏನು ಬಂದಿದೆ ಅಂದರೆ 10 ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇವತ್ತಿನಿಂದ 2 ತಿಂಗಳು ಸ್ವಲ್ಪ ಕಷ್ಟಗಳೇ ನೀವು ಅನುಭವಿಸ್ತೀರಾ ಈ ರಿಲೇಷನ್ಶಿಪ್ನಲ್ಲಿ. ಆದರೆ 2 ಮಂತ್ಸ್ ಆದಮೇಲೆ he will be good to you. ಯಾಕೆಂದರೆ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ಆಗ್ತಾ ಇರೋದ್ರಿಂದ ಲೈಫ್ನಲ್ಲಿ ಆಗುತ್ತೆ ಮುಂದೆ. ಸೊ ಅದರಿಂದ ಆ ಖುಷಿಯಿಂದ ಕೂಡ ಅವರಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳನ್ನ ನೀವು ನೋಡ್ತೀರಾ ಹಾಗೂ ರಿಲೇಷನ್ಶಿಪ್ ಕೂಡ ಬೆಟರ್ ಆಗುತ್ತೆ ಅಂತ ಈ ಕಾರ್ಡ್ ನಿಮಗೆ ಅಶ್ಯೂರೆನ್ಸ್ ಕೊಡ್ತಾ ಇದೆ. ಬಟ್ ಆಫ್ಟರ್ 2 ಮಂತ್ಸ್ ಅಂತ ಹೇಳ್ಬೋದು ನಾನು. ಸೊ ಈ ಮೆಸೇಜ್ ಏನು ಬರ್ತಾ ಇದೆ ರೋಮ್ಯಾನ್ಸ್ ಏಂಜಲ್ಸಿಂದ? Examine what is causing to feel this way, look inside yourself. ಒಂದೊಂದು ಸಲ ನಿಮ್ಮ ಕಡೆಯಿಂದನೂ ತಪ್ಪುಗಳಾಗುತ್ತಲ್ವ, ಅವರನ್ನೇ ದೂರೋದ್ರಿಂದನೂ ಪ್ರಯೋಜನ ಇಲ್ಲ. ಸೊ ನೀವು ಹೇಗೆ ಅವ್ರ ಹತ್ರ ವರ್ತಿಸ್ತಾ ಇದ್ದೀರಾ, ಹೇಗೆ ನಡ್ಕೊಳ್ತಾ ಇದ್ದೀರಾ, ಅವ್ರಿಗೆ ಬೇಜಾರು ಮಾಡ್ತಾ ಇದ್ದೀರಾ, ಈ ಥರನೂ ಯೋಚನೆ ಮಾಡಬೇಕಾಗತ್ತೆ. ಏಕೆಂದರೆ ಅವ್ರು ಏನೇ ಮಾಡಿದ್ರೂ ಕೂಡ ನನ್ನ ಲೈಫ್ನಲ್ಲಿ ನಾನೊಬ್ಬನೇ ಖುಷಿಯಾಗಿರಬೇಕು ಅನ್ನೋದಲ್ಲ, ನೀವು ಖುಷಿಯಾಗಿರಬೇಕು ಅನ್ನುವ ಭಾವನೆ ಇಟ್ಕೊಂಡೇ ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಟೈಮ್ ಕೊಡದೇ ಇರೋದ್ರಿಂದ ಅವ್ರು ನಿಮ್ಮನ್ನ ಪ್ರೀತಿಸ್ತಾ ಇಲ್ಲ, ಈ ಥರ ಏನೇನೋ ಕೆಟ್ಟ ಯೋಚನೆಗಳು ಬರ್ತಾ ಇದೆ. ಸೊ ಇದನ್ನು ಸರಿ ಮಾಡ್ಕೊಳ್ಳೋದು ನಿಮ್ಮ ಕೈನಲ್ಲೇ ಇದೆ ಅಂತ ಹೇಳ್ತೀನಿ. ಆದರೆ ನಾನೇನು ನೆಗೆಟಿವ್ ನೋಡ್ತಾ ಇಲ್ಲ, ಹೀಲ್ ಆಗುತ್ತೆ, ಇನ್ 2 ಮಂತ್ಸ್ ಟೈಮ್ ಕೊಡಿ, ಎಲ್ಲ ಸರಿ ಹೋಗಬೇಕು ನಿಮ್ಮ ಅವರ ರಿಲೇಷನ್ಶಿಪ್ ಅಂತ ರೀಡಿಂಗ್ ಬರ್ತಾ ಇದೆ. ತಪ್ಪಿಲ್ಲ, ಒಂದೊಂದ್ಸಲ ಏನಾಗುತ್ತೆ ಅಂದರೆ ಯಾವಾಗಲೂ ಪ್ರೀತಿಗೆ ಟೈಮ್ ಕೊಡೋಕ್ಕಾಗಲ್ಲ ಅಲ್ವಾ. ಅವ್ರು ಇವಾಗ ಅವರ ಲೈಫ್ನಲ್ಲಿ ಇನ್ನೂ ಏನೇನೋ ಮಾಡಬೇಕು ಅನ್ನೋ ಕನಸನ್ನ ಕಾಣ್ತಾ ಇದ್ದಾರೆ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇರೋದ್ರಿಂದ ನಿಮ್ಮ ಕಡೆ ಗಮನ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಬಿಟ್ಟರೆ ಕಂಪ್ಲೀಟಾಗಿ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ನಾನು ಖಂಡಿತ ಹೇಳೋದಿಲ್ಲ, ಹಾಗೇನೂ ಇಲ್ಲ. ಸೊ ಈ ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡಿರುವವರ ರೀಡಿಂಗ್ನ ನಾನು ಈಗ ಮಾಡ್ತಾ ಇದ್ದೀನಿ. ನಿಮ್ಮ ಮತ್ತು ನಿಮ್ಮ ರಿಲೇಷನ್ಶಿಪ್ ಹೇಗಿದೆ, ನಿಮ್ಮ ಪಾರ್ಟ್ನರ್ ಯೋಚನೆ ಹೇಗಿದೆ ನಿಮ್ಮ ಕಡೆಗೆ, ಈ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ನೀವು ನಿಮ್ಮ ಪಾರ್ಟ್ನರ್ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ, ಈ ರಿಲೇಷನ್ಶಿಪ್ನಲ್ಲಿ ನಿಮ್ಗೇನು ಅನ್ನಿಸ್ತಾ ಇದೆ, ಈ ರಿಲೇಷನ್ಶಿಪ್ನಲ್ಲಿ ಅವ್ರಿಗೇನು ಅನ್ನಿಸ್ತಾ ಇದೆ, ಹಾಗೂ ಔಟ್ಕಮ್ ಫ್ಯೂಚರ್ ಏನು, ಅಡ್ವೈಸ್ ಏನು.
ಮತ್ತೆ ಒಂದು ಮೆಸೇಜ್ ರೋಮ್ಯಾನ್ಸ್ ಏಂಜಲ್ಸಿಂದ ತೆಗಿತಾ ಇದ್ದೀನಿ. You got a beautiful bird card. ನಾನು ನಿಮಗೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಆಮೇಲೆ. ಸ್ಟಾರ್ ಬರ್ತಾ ಇದೆ ಅವರ ಕಡೆಗೆ, ಬರ್ನಿಂಗ್ ಟವರ್ ಬರ್ತಾ ಇದೆ. ಅವರ ಎನರ್ಜಿ ಬರ್ನಿಂಗ್ ಟವರ್ ಆಗಿದೆ. ತ್ರೀ ಆಫ್ ವಾಂಡ್ಸ್ ಇದೆ, ಫೋರ್ ಆಫ್ ಸ್ವೋರ್ಡ್ಸ್ ಇದೆ. ಇತ್ತೀಚೆಗೆ ಇಬ್ಬರಲ್ಲೂ ಮನಸ್ತಾಪಗಳು, ಜಗಳಗಳು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. Near future King of Wands ಬರ್ತಾ ಇದೆ ಹಾಗೂ ನೈಟ್ ಆಫ್ ವಾಂಡ್ಸ್ ಬರ್ತಾ ಇದೆ. ಜಸ್ಟಿಸ್ ಕಾರ್ಡ್ ಕೂಡ ಬರ್ತಾ ಇದೆ. ಸೊ ಇಲ್ಲಿ ಏನು ನಾನು ಹೇಳ್ಬೋದು ಅಂದರೆ, ತೀರಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಒಂದಿದೆ ಹಾಗೂ ಎಕ್ಸ್ಟ್ರೀಮ್ ಲೆವೆಲ್ಗೆ ಜಗಳಗಳಾಗಿದೆ ಈ ರಿಲೇಷನ್ಶಿಪ್ನಲ್ಲಿ. ನಿಮ್ಮ ಪಾರ್ಟ್ನರ್ ಬಗ್ಗೆನೇ ನಾನು ಹೇಳ್ತಾ ಇರೋದು. ಇವಾಗ ಮೇ ಬಿ ಮಾತಾಡ್ತಾ ಇಲ್ಲದೆ ಇರ್ಬೋದು ಇಬ್ರು, ಮೌನ ಇದೆ, ಆದರೆ ಜಗಳಗಳಾಗೋಗಿದೆ. ಸೊ ನಿಮ್ಗೇನು ಅನ್ನಿಸ್ತಾ ಇದೆ ಅಂದರೆ, ನಾನು ಎಲ್ಲ ಥರನೂ ಸರಿಯಾಗೇ ಇದು ಮಾಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಹಾಗೂ ನಿಮಗೆ ಒಂದು ಒಳ್ಳೆಯ ಭಾವನೆ ಇದೆ, ಸರಿ ಹೋಗುತ್ತೆ ನನ್ನ ರಿಲೇಷನ್ಶಿಪ್, ಇವತ್ತಲ್ಲ ನಾಳೆ ಸರಿ ಹೋಗುತ್ತೆ ಅನ್ನುವಂಥ ಭಾವನೆ ಅವರ ಬಗ್ಗೆ ಇದೆ. ಅವರು ಸರಿ ಹೋಗ್ತಾರೆ ಒಂಥರ ಪಾಸಿಟಿವ್ ಥಾಟಲ್ಲಿದ್ದೀರಾ, ಅವರು ನೆಗೆಟಿವ್ ಥಾಟಲ್ಲಿದ್ದಾರೆ. ಬರ್ನಿಂಗ್ ಟವರ್ ಇರೋದ್ರಿಂದ ಅವರು ನಿಮ್ಮ ಮೇಲೆ ತುಂಬ ಕೋಪ ಮಾಡ್ಕೊಂಡಿರೋದಾಗಿರ್ಬೋದು, ಒಂದು ರೀತಿಯಾದ ಬೇಜಾರಾಗಿರ್ಬೋದು. ಒಟ್ಟಿನಲ್ಲಿ ನೀವು ಪಾಸಿಟಿವ್ ಆಗಿದ್ದೀರಾ ಅವರ ಬಗ್ಗೆ, ಅವರು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿದ್ದಾರೆ ಅಂತ ಹೇಳ್ಬೋದು. ನೀವು ರಿಲೇಷನ್ಶಿಪ್ ಬಗ್ಗೆ ಈಗಲೂ ಕೂಡ ಒಂದು ಒಳ್ಳೆಯ ಹೋಪಲ್ಲಿದ್ದೀರಾ. ನಾನು ಸರಿ ಮಾಡ್ಕೋತೀನಿ, ನಾನು ಜಯಿಸ್ತೀನಿ, ಇದೊಂದು ಕಷ್ಟವಾಗಿರುವಂಥ ಟೈಮ್, ಸರಿ ಹೋಗುತ್ತೆ ಅನ್ನುವಂಥ ಆಶಾವಾದಿಯಾಗಿದ್ದೀರಾ. ಆದರೆ ಅವರು ಏನೂ ಎಫರ್ಟ್ಸೇ ಹಾಕ್ತಾ ಇಲ್ಲ. ನಾನಾಯಿತು ನನ್ನ ಕೆಲಸ, ನಾನು ಯಾಕೆ ಕೇರ್ ಮಾಡಬೇಕು, ನಿಮ್ಮನ್ನು ತುಂಬ ಇಗ್ನೋರ್ ಮಾಡ್ತಾ ಇದ್ದಾರೆ, ಸೈಲೆಂಟ್ ಟ್ರೀಟ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ. So near future King of Wands ಬಂದಿರೋದ್ರಿಂದ ಅವ್ರು ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಅವ್ರನ್ನ ಪ್ರೀತಿಯಿಂದನೇ ಗೆಲ್ಲಬೇಕು ನಿಮ್ಮ ಪಾರ್ಟ್ನರ್ನ. ನೀವು ಹಠ ಎಷ್ಟು ಮಾಡ್ತೀರೋ ಅವರು ಅಷ್ಟೇ ಹಠ ಮಾಡ್ತಾರೆ. ಸೊ ಇಲ್ಲಿ ನೀವು ಒಂದು ಕಡೆ ಸೋಲೋದ್ರಿಂದ ನಿಮಗೆ ಲಾಭ ಇದೆ ಅಂತಲೂ ಹೇಳ್ತೀನಿ. ಜಿದ್ದನ್ನು ಬಿಟ್ಟು ಆದಷ್ಟು ಬೇಗ ಅವ್ರ ಜೊತೆ ಒಳ್ಳೆ ಮಾತಾಡಿಕೊಂಡು ನೀವು ಅವ್ರ ಜೊತೆ ಕ್ಲೋಸ್ ಆದರೆ ಅವರು ಸರಿ ಹೋಗ್ತಾರೆ, ನಿಮ್ಮ ವಿಚಾರವಾಗಿ ಅವರು ಸರಿ ಹೋಗ್ತಾರೆ ಅಂತಲೇ ಕಾರ್ಡ್ ಹೇಳ್ತಾ ಇದೆ. ಇನ್ನು within 2 months only ನಿಮ್ಮ ರಿಲೇಷನ್ಶಿಪ್ನಲ್ಲಿ ನೀವೇನು ಕಷ್ಟಗಳನ್ನ ಅನುಭವಿಸ್ತಿದ್ದೀರಾ, ಏನೂ ಸರಿ ಇಲ್ಲ ಅನಿಸ್ತಾ ಇದೆ ನೋಡಿ, ಆ 2 ಮಂತ್ಸ್ ಒಳಗಡೆನೆ ಎಲ್ಲದಕ್ಕೂ ಒಳ್ಳೆ ಉತ್ತರ ಸಿಗುತ್ತೆ. ಜಸ್ಟಿಸ್ ಬಂದಿರೋದ್ರಿಂದ ಬ್ಯಾಲೆನ್ಸ್ ವಿತಿನ್ 2 ಮಂತ್ಸ್ ನೀವು ರಿಲೇಷನ್ಶಿಪ್ನಲ್ಲಿ ನೋಡ್ತೀರಾ. ನಾನೇನೋ ಮೇಜರ್ ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ, ಮೇಜರ್ ಪ್ರಾಬ್ಲಮ್ಸ್ ಏನಿತ್ತು ಅದೆಲ್ಲ ಆಗೇ ಹೋಗ್ಬಿಟ್ಟಿದೆ. ಸರಿ ಹೋಗುತ್ತೆ ವಿತಿನ್ 2 ಮಂತ್ಸ್ ಅಂತಾನೆ ಕಾರ್ಡ್ ಸ್ಪ್ರೆಡ್ ಇವಾಗಲೂ ಹೇಳ್ತಾ ಇದೆ ಟ್ಯಾರೋ. ಸೊ ನಿಮಗೆ ಬಂದಿರೋ ಮೆಸೇಜ್ ಕೂಡ ನಾನು ನಿಮಗೆ ಓದ್ಬಿಡ್ತೇನೆ. You may not always understand why certain things happen. However, there is always a higher purpose to the events in your life. Through turmoil, a blessing will soon be revealed. ನಾನು ಆಗಲೇ ಹೇಳಿದ್ದೀನಿ ನಿಮಗೆ ರೀಡಿಂಗ್ನಲ್ಲಿ, ಬರ್ನಿಂಗ್ ಟವರ್ ಎಕ್ಸ್ಪೀರಿಯನ್ಸ್ ಬಂದಿದೆ. ನಾನು ಬರಲ್ಲ ಅಂತ ಬಂದಿಲ್ಲ ಅಂತ ಹೇಳಲ್ಲ. ಕಷ್ಟಗಳು ಬಂದಿದೆ, ಎಕ್ಸ್ಟ್ರೀಮ್ ಅಷ್ಟು ನೋವು ಇಬ್ರು ಅನುಭವಿಸಿದ್ದೀರ. ಆದರೆ ಟರ್ಮಾಯಿಲ್, ಕಷ್ಟದ ಟೈಮ್ ಹೋಗಿ ಒಳ್ಳೇದು ಆಗುತ್ತೆ. ಓ, ಈಗ ಏನೇ ನಡೀತಿದ್ರು ಒಂದು ರೀಸನ್ಗೆ ಆಗ್ತಾ ಇದೆ. ಆ ರೀಸನ್ನ ನೀವು ಜಾಸ್ತಿ ಮನ್ಸಿಗೆ ಹಚ್ಕೊಂಡು ಕೊರಗ್ಬಿಟ್ಟು ಇನ್ನೇನೇನೋ ಹಾಳು ಮಾಡ್ಕೋಬೇಡಿ, ಸರಿ ಹೋಗುತ್ತೆ ಅಂತ ಈ ಕಾರ್ಡ್ ನಿಮಗೆ ಪೀಸ್ ರಿಲೇಟೆಡ್ ಸಿಂಬಲ್ ಬಂದಿರೋದ್ರಿಂದ within 2 months you should be fine in this relationship, you should be happy in this relationship. So ಹಾಗೆ ಬಂದಿರೋದ್ರಿಂದ ರೀಡಿಂಗ್ I would say ಎಲ್ಲ ಸರಿ ಹೋಗುತ್ತೆ. Hope it help. Take care. ನಮಸ್ಕಾರ. Thank you.